ಸಿರಿ ಹಾಗೂ ಕಾವೇರಿ ಮತ್ತು ಶಿ ಎಸ್ ಆರ್ ಎಲ್ಲ ಮನದಾಳದ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸೊ ಈಗ ಈ ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಇಲ್ಲಿ ಬಂದಿರುವಂತಹ ಶಂಕರ್ ಬಿದ್ರಿ ಸರ್ ಭಾವನಾ ಬೆಳಗಿರೆ ಮ್ಯಾಮ್ ಹಾಗೂ ರವಿಕುಮಾರ್ ಸರ್ನ ನಾನು ವೇದಿಕೆ ಮೇಲೆ ಕರೀತೀನಿ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಮ್ಯಾಮ್ ನೀವೆಲ್ಲ ಯಾವ ಥರ ಇದ್ದೀರೋ ಗೊತ್ತಿಲ್ಲ ನಾನಂತೂ ಈ ಪುಸ್ತಕ ಓದ್ಲಿಕ್ಕಂತೂ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ ಸೊ ಫಸ್ಟಿಗೆ ಈ ಪುಸ್ತಕ ಬಿಡುಗಡೆ ಮಾಡಿಬಿಡೋಣ ದಯವಿಟ್ಟು ಪುಸ್ತಕ ಕವರ್ ಪೇಜ್ನ ರಿವೀಲ್ ಮಾಡಬೇಕು ಅಂತ ನಾನು ಶಂಕರ್ ಬಿದ್ರಿ ಮ್ಯಾಮ್ ಭಾವನಾ ಮ್ಯಾಮ್ ಹಾಗೂ ರವಿ ಸರ್ನ ಕೇಳ್ಕೊತೀನಿ ಧನ್ಯವಾದಗಳು ಈಗ ಫೋಟೋಗೋಸ್ಕರ ಹಿಡ್ಕೊಂಡೊಂದು ಹಾ ಇದೀಗ ಪುಸ್ತಕದಲ್ಲಿ ಏನೇನಿದೆ ಏನೇನಿಲ್ಲ ಹೇಗಿದೆ ಅಂತ ತಿಳ್ಕೊಳ್ಳೋ ಸಮಯ ಸೊ ಇವ್ರನ್ನ ಮೂರು ಜನರನ್ನು ಸಂಭಾಷಣೆಗೆ ಬಿಡ್ತಾ ಇದ್ದೀನಿ ಮೈಕ್ ಟು ಥ್ಯಾಂಕ್ ಯು ಸೊ ಮಚ್ ಸ್ವಾತಿ ಎಲ್ಲರಿಗೂ ನಮಸ್ಕಾರ ಈ ಪುಸ್ತಕದಲ್ಲಿ ಏನಿದೆ ಮತ್ತು ಹೇಗೆಲ್ಲ ಇದೆ ಎಷ್ಟು ರೋಚಕವಾಗಿದೆ ಅನ್ನೋದು ಬಹುತೇಕವಾಗಿ ಬಿದ್ರಿ ಸರ್ ಅವರಿಗೆ ಗೊತ್ತು ಯಾಕಂದರೆ ಇದರಲ್ಲಿ ಅವರು ಒಂದು ಬಹಳ ದೊಡ್ಡ ಪಾತ್ರವನ್ನು ನಿಭಾಯಿಸಿದ್ದಾರೆ ನಮ್ಮಲ್ಲಿ ಸುಗ್ರೀವಿಡು ಅನ್ನೋ ಒಂದು ಪಾತ್ರ ಬರುತ್ತೆ ಈ ಇದರಲ್ಲಿ ಹಂತಕ ಹಂತಕರಲ್ಲಿ ಮತ್ತು ಮುಂಡು ಫ್ಯಾಮಿಲಿ ಮುಂಡಲೂರು ಮುಂಡ್ಲೂರು ಫ್ಯಾಮಿಲಿ ಅಂತ ಇದೆಲ್ಲ ಒಂದು ಸ್ವಲ್ಪ ನ ನಮ್ಮ ಕಡೆ ಅಂತಲೇ ಹೇಳ್ಬೋದು ಬಳ್ಳಾರಿ ಬೆಲ್ಟು ಅಂತ ಹೇಳ್ಬೋದು ಅಂದ್ರೆ ಆ ಕಡೆ ಆಸ್ಪಾಸಿನ ಹೆಸರುಗಳು ಆಗಿ ಆಗಿರುತ್ತೆ ಮತ್ತು ಆಸ್ಪಾಸಿನ ಊರು ಕೂಡ ಹೌದು ಸೊ ಅಲ್ಲಿ ನಡೆಯುವಂಥ ಒಂದು ರೋಚಕವಾಗಿರೋಂಥ ಸತ್ಯ ಘಟನೆಯನ್ನು ಆಧರಿಸಿ ಅದನ್ನು ವರದಿ ಮಾಡಿ ಒಂದೊಂದು ವಾರಕ್ಕೂ ಅವರು ನಮ್ಮ ತಂದೆಯವರು ರೋಚಕವಾಗಿ ಇದನ್ನು ನೇರವಾಗಿ ಅದನ್ನು ರಿಪೋರ್ಟ್ ಮಾಡಿ ಅದನ್ನು ಬರೆದಿರ್ತಾರೆ ವರದಿ ಮಾಡಿರ್ತಾರೆ ಸೊ ಅದರಲ್ಲಿ ಒಂದು ಅಧ್ಯಾಯ ಇವರ ಪಾತ್ರ ಕೂಡ ಅದರಲ್ಲಿ ಈ ಪುಸ್ತಕದಲ್ಲೂ ಕೂಡ ವಿವರಿಸಿದ್ದಾರೆ ಇವರು ಹೇಗೆ ಅದನ್ನು ಭೇದಿಸ್ತಾರೆ ಹೇಗೆ ಅವರನ್ನೆಲ್ಲ ಭೇಟಿ ಮಾಡ್ತಾರೆ ಹೇಗೆ ಅವರನ್ನು ಹಿಡಿತಾರೆ ಅಂತೆಲ್ಲ ಇದೆ ಅದು ಈ ಪುಸ್ತಕದಲ್ಲಿ ಇದೆ ಮತ್ತು ಅದರಲ್ಲಿ ಬರುವಂಥ ಫ್ಯಾಮಿಲಿ ಅಂದರೆ ಅವರ ಫ್ಯಾಮಿಲಿಯ ಒಂದು ಕಲ್ಚರ್ ಏನಂತ ಹೇಳ್ತಾರೆ ಹೇಗೆ ಅವರು ಪಾತಕರಾಗ್ತಾರೆ ಅನ್ನೋದು ಒಂದು ಮತ್ತು ಇನ್ನೊಂದು ವಿಧವೆಯರು ಅನ್ನೋದೇ ಅಂದರೆ ಅವ್ರಿಗೊಂದು ಪಟ್ಟ ಕಟ್ಬಿಟ್ಟಿರ್ತಾರೆ ಊರಲ್ಲಿ ಬಹುತೇಕ ವಿಧವೆಯರೇ ಇರ್ತಾರೆ ಸೊ ಅದು ಒಂದು ರೋಚಕವಾಗಿ ತೆರೆಕೊಳ್ತಾ ಹೋಗುತ್ತೆ ಸೊ ಇದು ಹೇಳಬೇಕು ಅಂತಂದರೆ ಒಂದು ಸಿನಿಮಾನೇ ಆಗುತ್ತೆ ಅಷ್ಟು ತುಂಬ ಅಂದರೆ ತುಂಬ ಅದ್ಭುತವಾಗಿರೋಂಥ ಒಂದು ಸತ್ಯ ಘಟನೆ ಅಂತಲೇ ಹೇಳ್ಬೋದು ಇನ್ನು ಮಿಕ್ಕಿದ್ದನ್ನು ನಾನು ಬಹುಶಃ ಬಿದ್ರಿ ಅಂಕಲ್ಗೆ ಹೇಳೋಕ್ಕೆ ಮಾತಾಡಲಿಕ್ಕೆ ಮೈಕ್ನ ಕೊಡ್ತೀನಿ ಅವ್ರಿಗೂ ಬ್ರಷ್ ಅಪ್ ಆಗ್ತಾ ಇರುತ್ತೆ ಬಹುಶಃ ಯಾಕಂದ್ರೆ ಇವಾಗ ಇದು ಒಂದೇ ಕೇಸ್ ಏನಲ್ವಲ್ಲ ಅವರು ಭೇದಿಸಿರೋದು ಸೊ ಲಾಂಗ್ ಕೇಸಸ್ ಅವರು ತಿರುಗಿ ಹಾಕ್ತಾ ಇದಾರೆ ಫೋಟೋಗ್ರಾಫ್ಸ್ ನ ನೋಡ್ತಾ ಇದಾರೆ ಆತ್ಮೀಯರು ನನ್ನ ಸಹೋದರ ಶ್ರೀ ರವಿ ಬೆಳಗೆರೆ ಅವರ ಸುಪುತ್ರಿ ಮತ್ತು ಅವರ ಪತ್ರಿಕೋದ್ಯಮ ಮತ್ತು ಸಾಹಿತ್ಯ ಸೇವೆಯನ್ನು ಅವರ ಮರಣಾನಂತರ ಭಾಳ ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಬಂದಿರತಕ್ಕಂಥ ಶ್ರೀಮತಿ ಭಾವನಾ ಅವರವೇ ಶ್ರೀ ಕುಮಾರ್ ಅವರೇ ಇಲ್ಲಿರ್ತಕ್ಕಂಥ ಎಲ್ಲ ರವಿ ಬೆಳಗೆರೆ ಅವರ ಅಭಿಮಾನಿಗಳೇ ಸಾಹಿತ್ಯ ಆಸಕ್ತರೇ ಇವತ್ತು ಈ ಒಂದು ಪುಸ್ತಕ ಮೇಳದಲ್ಲಿ ಅಗರಿ ತೀರದ ಅಂತಕರು ಅಂತಕ್ಕಂಥ ಕೃತಿಯನ್ನು ಯಾವ ರವಿ ಬೆಳಗೆರೆಯವರು ಬರೆದಿದ್ರು ಅದನ್ನು ಇವತ್ತು ಭಾವನಾ ಅವರು ಪ್ರ ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡಿ ತಮ್ಮೆಲ್ಲರಿಗೆ ಅರ್ಪಿಸಿದ್ದಾರೆ ಹಗರಿ ಅಂದರೆ ಏನು ಅಂತಕ್ಕಂಥದ್ದು ಭಾಳ ಜನಕ್ಕೆ ಬಳ್ಳಾರಿ ಜಿಲ್ಲೆ ಬಿಟ್ಟರೆ ಹೊರಗಿನವ್ರಿಗೆ ಗೊತ್ತಾಗಲಿಕ್ಕಿಲ್ಲ ಹಗರಿ ಅನ್ನೋದು ವೇದಾವತಿ ನದಿಯ ಇನ್ನೊಂದು ಹೆಸರು ಯಾವ ವೇದಾವತಿಗೆ ಹಿರಿಯೂರು ತಾಲೂಕಿನಲ್ಲಿ ಮಾರಿಕಣಿವೆ ಡ್ಯಾಮ್ ಕಟ್ಟಿದ್ದಾರೆ ಅಥವಾ ವಾನಿ ವಿಲಾಸ ನಾಗರ ಡ್ಯಾಮ್ ಕಟ್ಟಿದ್ದಾರೆ ಅದೇ ನದಿ ಮುಂದೆ ಪಾವಗಡ ಕಲ್ಯಾಣ ದುರ್ಗ ತಾಲೂಕುಗಳಲ್ಲಿ ಹಾದು ಬಳ್ಳಾರಿ ಜಿಲ್ಲೆ ಎಂಟ್ರಾಗಿ ನಂತರ ತುಂಗಭದ್ರಾಕ್ಕೆ ಹೋಗಿ ಸೇರುತ್ತೆ ಆಮೇಲೆ ಕೃಷ್ಣಾಕ್ ಸೇರಿ ಅದು ಅರಬಿ ಸಮುದ್ರವನ್ನು ಸೇರುತ್ತೆ ಈ ವೇದಾವತಿ ನದಿಗೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಹಗರಿ ಅಂತ ಹೆಸರು ಈ ಅಗರಿ ಸುಮಾರು ಬಳ್ಳಾರಿಯಿಂದ ಸುಮಾರು ಹದಿನೇಳು ಹದಿನೆಂಟು ಕಿಲೋಮೀಟ್ರ್ ದೂರದಲ್ಲಿ ಗುಂಟಕಲ್ ರಸ್ತೆ ಮೇಲೆ ಇದೆ ಅಲ್ಲಿ ಒಂದು ಪೆನ್ನ ಸಿಮೆಂಟ್ದವ್ರದ ಒಂದು ಫ್ಯಾಕ್ಟ್ರಿನೂ ಇದೆ ಅಲ್ಲಿ ಇದು ನಮ್ಮ ಬಳ್ಳಾರಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಆಗಿ ಸೇರ್ತಾಯಿತ್ತು ಈಗ ಅಗರಿಯಲ್ಲೇ ಒಂದು ಪೊಲೀಸ್ ಸ್ಟೇಷನ್ ಆಗಿದೆ ಅಂತ ಭಾವಿಸಿದ್ದೇನೆ ಇಲ್ಲಿ ಇರ್ತಕ್ಕಂಥ ಜನ ಯಾಕಂದರೆ ಅಲ್ಲಿ ಮಳೆ ಭಾಳ ಅಂದರೆ ಭಾಳ ಕಡಿಮೆ ಭೂಮಿ ಫಲವತ್ತಾಗಿಲ್ಲ ಮತ್ತು ಅಲ್ಲಿ ನೀರಾವರಿನೂ ಅಷ್ಟಿರಲಿಲ್ಲ ಅಲ್ಲಿ ಜನ ಭಾಳ ಕಷ್ಟದಿಂದ ಜೀವನ ಮಾಡ್ತಾಯಿದ್ರು ಬೇಟೆ ಆಡೋದು ಸಣ್ಣ ಪುಟ್ಟ ಬಂದು ಬೆಳೆ ಏನೋ ಮಳೆ ಚೆನ್ನಾಗಾದರೆ ಜೋಳನೋ ರಾಗಿ ಇದು ಯಾವುದೇ ಅಕ್ಕಡಿ ಕಾಳುಗಳನ್ನು ಬೆಳೆದು ಜೀವನ ಮಾಡ್ತಕ್ಕಂಥ ಜನ ಬೇಟೆ ಆಡಿ ಜೀವನ ಮಾಡ್ತಕ್ಕಂಥ ಜನ ಅಲ್ಲಿ ಹೆಚ್ಚಿಗೆ ನಾಯಕ ಜನಾಂಗದವರೇ ಇದ್ದರು ಇವರ ಬಡತನ ಮತ್ತು ದೈವೇಶಿ ಪರಿಸ್ಥಿತಿಯನ್ನು ಬಳ್ಳಾರಿಯಲ್ಲಿದ್ದಂಥ ರಾಜಕಾರಣಿ ಕುಟುಂಬವೊಂದು ಭಾಳ ದುರುಪಯೋಗ ಮಾಡಿಕೊಂಡಿತು ಅವರ ಮೇಲೆ ಕಂ ಸಂಪೂರ್ಣವಾದಂಥ ಒಂದು ಪ್ರಭುತ್ವವನ್ನು ಹೊಂದಿತು ಹೀಗಿರುವಾಗ ಅವರನ್ನು ನಾವು ಹೆಂಗೆ ಎಲ್ಲಾದರೂ ಗಲಾಟೆ ಶುರು ಆದರೆ ಕಮಿಷನರು ಮತ್ತು ಎಸ್ ಪಿಗಳು ಡಿ ಎ ಆರ್ ಓ ಕೆ ಎಸ್ ಆರ್ ಪಿ ಪ್ಲ್ಯಾಟೂನ್ಗಳನ್ನು ಹೆಂಗೆ ತರಿಸ್ಕೊತಾರೋ ಗಲಭೆ ನಿಯಂತ್ರಣ ಮಾಡಲಿಕ್ಕೆ ಜನಜಂಗಳ ನಿಯಂತ್ರಣ ಮಾಡಲಿಕ್ಕೆ ಡಿ ಎ ಆರ್ ಅಥವಾ ಕೆ ಎಸ್ ಆರ್ ಪಿ ಪ್ಲ್ಯಾಟೂನ್ಗಳನ್ನು ತರಿಸ್ಕೊಂಡು ಅವರನ್ನು ಉಪಯೋಗ ಮಾಡಿ ಯಾವ ರೀತಿ ಕಂಟ್ರೋಲ್ ಮಾಡ್ತಾರೋ ಅದೇ ರೀತಿ ಹಗರಿಯಲ್ಲಿರ್ತಕ್ಕಂಥ ಈ ನಾಯಕ ಜನಾಂಗದ ಜನರನ್ನು ಕರೆಸಿ ಅವರ ವಿರೋಧಿಗಳನ್ನು ಬಡಿತಕ್ಕಂಥ ಅವರ ವಿರೋಧಿಗಳನ್ನು ನಿಗ್ರಹಿಸ್ತಕ್ಕಂಥ ಅವರ ನಿರೋ ವಿರೋಧಿಗಳನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದರು ಅವ್ರಿಗೆ ಕೊಡ್ತಕ್ಕಂಥ ಸ್ವಲ್ಪ ದುಡ್ಡು ಬೇರೆ ರಾಜಕೀಯ ಸಪೋರ್ಟು ಸ್ವಲ್ಪ ಅನುಕೂಲತೆಗಳಿಂದಾಗಿ ಆ ಜನರ ಸಂಪೂರ್ಣ ದುರುಪಯೋಗವನ್ನು ಮಾಡ್ತಕ್ಕಂಥ ಒಂದು ಪರಿಪಾಠ ಒಂದು ಪರಂಪರೆಯನ್ನು ಆ ಒಂದು ಕುಟುಂಬದವರಲ್ಲಿ ಹಾಕ್ಕೊಂಡು ಬಂದಿದ್ದರು ಹೀಗಿರುವಾಗ ನಾನು ಬಳ್ಳಾರಿ ಜಿಲ್ಲೆ ಎಸ್ ಪಿ ಆಗಿದ್ದಾಗ ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ರೈಲ್ವೆ ಬಾಬು ಅಂತಕ್ಕಂಥವ್ರು ಅವರು ರೈಲ್ವೆಯಲ್ಲಿ ಸ್ಕ್ರ್ಯಾಪ್ ಕಾಂಟ್ರಾಕ್ಟ್ ಮಾಡಿ ಜೀವನ ಮಾಡ್ತಾಯಿದ್ರು ಆ ಸ್ಕ್ರ್ಯಾಪನ್ನು ಖರೀದಿ ಮಾಡಿ ಬೇರೆ ಕಡೆ ಮಾರಾಟ ಮಾಡಿ ಅದ್ರಾಗ ಬಂದಿರತಕ್ಕಂಥ ಲಾಭವನ್ನು ಉಪಯೋಗ ಮಾಡಿಕೊಂಡು ಅವರು ಜೀವನ ಮಾಡ್ತಾಯಿದ್ರು ರೈಲ್ವೆ ಬಾಬು ಅಂತ ಅವರು ನಮ್ಮ ಈಗ ಮಿನಿಸ್ಟ್ರಾಗಿದ್ದಾರಲ್ಲ ಶ್ರೀರಾಮುಲು ಅವರ ಅಕ್ಕನ ಗಂಡ ಆ್ಯಕ್ಚುಲಿ ಮುಂದೆ ಆವಾಗ ಬಳ್ಳಾರಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿಯೇ ಎರಡು ಭಾಳ ಪರಸ್ಪರ ಭಾರೀ ವೈರತ್ವವನ್ನು ಹೊಂದಿರತಕ್ಕಂಥ ಎರಡು ಗುಂಪುಗಳಿದ್ದವು ಒಂದು ಗುಂಪಿನ ನಾಯಕಿ ಲೋಕಸಭಾ ಸದಸ್ಯ ಆದಂಥ ಶ್ರೀಮತಿ ಬಸವರಾಜೇಶ್ವರಿ ಅವರು ಇನ್ನೊಂದು ಗುಂಪಿಗೆ ಬಳ್ಳಾರಿ నగరద శాసకరగ శ్రీ ముండ్లూరు రమప్పణవ్ ఈ అగరి గ్యాంగ్ అంతకం ముండ్లూరు రమప్పణవ కంట్రోల్తు ఆవ బసవరాజేశ్వరియ పట్టద శిష్య అత్యంత నిష్ఠావంత అనుయీద రైల్వే బాబు ఇద్దరే తమకు తొందర ఆగితే అంతకుంటు ఇవరు అగరివరన్న ఉపయోగం ఇవరన్న రైల్వే బాబుర ಬಳ್ಳಾರಿ ನಗರದಲ್ಲಿ ಹಾಡೇ ಹಗಲು ಸುಮಾರು ನಾಲ್ಕು ಗಂಟೆ ಸುಮಾರಿಗೆ ರಾಯಲ್ ಸರ್ಕಲಲ್ಲಿ ಬಾಂಬ್ ಹಾಕಿ ಅವರನ್ನು ಕೊಲೆ ಮಾಡಿದರು ಈ ಕೇಸ್ ರಿಜಿಸ್ಟರ್ ಆಗಿ ಒಂದು ತಿಂಗಳಾಯಿತು ಎರಡು ತಿಂಗಳಾಯಿತು ನಾವು ರಿವ್ಯೂ ಮಾಡ್ತಾಯಿದ್ದೀವಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದರು ಆದರೆ ಕೊನೆಗೆ ನನಗೆ ಆ ಪ್ರಕರಣದ ಪ್ರಗತಿ ಸಮಾಧಾನ ಆಗಲಿಲ್ಲ ಆವಾಗ ನಾನು ಅಡು ಪ್ರಕರಣವನ್ನು స్వత నమ్మ డి ఎస్ పి అంత మరియణవ నేను స్వత అద్ర మేలుచారణయ వహస్కండె అదామే హగరింద ఎల్ తో అంట్రక్షన్ మి స్టేట్మెంట్ రికార్డ్ మి అరెస్ట్ తోర్స్త కేస నడితు ఆవగా శ్రీ బంగారీఎం అదూ యవగా నిజవాద వందు వందగారరను తందివి ఆవగా ಈ ಕೊಲೆ ಹಿಂದೆ ಇದ್ದಿರ್ತಕ್ಕಂಥ ಜನ ಸ್ವಲ್ಪ ಭಯಪಟ್ಟು ಬೆಂಗಳೂರು ಸೇರ್ಕೊಂಡ್ಬಿಟ್ರು ಬಿಟ್ರು ಆವಾಗ ನಮ್ಮದೊಂದು ರೆಕಾರ್ಡ್ಗಳನ್ನು ಅಪ್ಡೇಟ್ ಮಾಡ್ತಕ್ಕಂಥ ಕೆಲಸ ನಡೆದಾಗ ಅವರು ಆಗಿನ ಮುಖ್ಯಮಂತ್ರಿಗಳಾದಂಥ ಶ್ರೀ ಬಂಗಾರಪ್ಪನವ್ರ ಮೇಲೆ ಭಾಳ ಖುಷಿ ಮಾಡಿ ನನಗೆ ರಾತೋರಾತ್ರಿ ಸಾಯಂಕಾಲ ಐದು ಗಂಟೆಗೆ ನನ್ನ ಟ್ರಾನ್ಸ್ಫರ್ ಮಾಡಿಸ್ಬಿಟ್ರು ಅದಕ್ಕೆ ಬಳ್ಳಾರಿಯಿಂದ ನನಗೆ ಟ್ರಾನ್ಸ್ಫರ್ ಆಯಿತು ಉಪಾಯ ಇರಲಿಲ್ಲ ನಾನು ಬಳ್ಳಾರಿಯಿಂದ ಡಿ ಸಿ ಪಿ ಹೆಡ್ ಕ್ವಾರ್ಟರ್ಸ್ ಅಂತ ಬೆಂಗಳೂರು ನಗರಕ್ಕೆ ಬಂದೆ ಅದಾದ ಮೇಲೆ ಆ ಕೇಸು ಅಷ್ಟು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಬರಲಿಲ್ಲ ನನ್ನ ಜಾಗಕ್ಕೆ ಪ್ರವೀಣ್ ಸೂದ್ ಅವ್ರಿಗೆ ಹಾಕಿದರು ಆದರೆ ಇದು ಏನಾಯಿತು ಅಂದರೆ ಈ ಬಳ್ಳಾರಿಯ ಹಂತಕರು ಅಂತಕ್ಕಂಥವ್ರದ್ದು ಅವರ ದಬ್ಬಾಳಿಕೆ ಅವರ ಕ್ರೌರ್ಯ ಅವರು ಬಾಡಿಗೆ ಕೊಲೆಗಾರರಾಗಿ ಕೆಲಸ ಮಾಡತಕ್ಕಂಥ ಪ್ರವೃತ್ತಿ ಸುಮಾರು ವರ್ಷಗಳ ಕಾಲ ಮುಂದುವರಿಯಿತು ಮುಂದೆ ಆ ಬಳ್ಳಾರಿಯ ಶಾಸಕರು ಮಂತ್ರಿಗಳಾದರು ಎಲೆಕ್ಟ್ರಿಸಿಟಿಗೆ ಅವಾಗಿ ಇನ್ನೂ ಹೆಚ್ಚಾಯಿತು ಅದಾದ ಮೇಲೆ ಅದು ಗ್ರಾಜುಯಲ್ ಆಗಿ ಕಡಿಮೆಯಾಗಿ ಈಗ ಪೂರ್ತಿ ನಿಯಂತ್ರಣಕ್ಕೆ ಬಂದಿದೆ ರವಿ ಬೆಳಗರೆ ತಮ್ಮ ಜೀವನದ ಬಾಲ್ಯ ಯವಾನವನ್ನು ಬಳ್ಳಾರಿಯಲ್ಲೇ ಕಳೆದವರು ಅವ್ರಿಗೆ ಆ ವಿಷಯದ ಬಗ್ಗೆ ಗ್ರೌಂಡ್ ಲೆವೆಲ್ ನಾಲೆಜು ಭಾಳ ತುಂಬ ಚೆನ್ನಾಗಿತ್ತು ಆದ್ದರಿಂದ ಅವರು ಸತ್ಯವನ್ನು ನಿರ್ಭೀತಿಯಿಂದ ತ ಅದನ್ನು ದಾಖಲಿಸಿದ್ದಾರೆ ಅದೇ ಇವತ್ತು ಹಗರಿ ತೀರದ ಹಂತಕರು ಅಂತ ಪುಸ್ತಕ ರೂಪದಲ್ಲಿ ನಿಮ್ಮೆಲ್ಲರ ಮುಂದೆ ಬಂದಿದೆ ಈ ಪು ಪುಸ್ತಕ ಆ ಪ್ರದೇಶದ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ತಿಳಿಸುವುದಲ್ಲದೆ ಯಾವ ರೀತಿ ಬಡತನ ಹಸಿವು ದಾರಿದ್ರ್ಯ ಮನುಷ್ಯನನ್ನು ಬಾಡಿಗೆ ಕೊಲೆಗಾರನಾಗಿ ಮಾಡುತ್ತೆ ಅಂತಕ್ಕಂಥದ್ದನ್ನು ಈ ಪುಸ್ತಕದಲ್ಲಿ ನಾವು ವಿವಂಗಮವಾಗಿ ಭರವಿ ಅವರು ವಿವರಿಸಿದ್ದನ್ನು ನಾವು ನೋಡ್ಬೋದು ಈ ಪುಸ್ತಕ ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಉತ್ತಮ ಕೊಡುಗೆ ಅಂತ ನಾನು ಭಾವಿಸಿದ್ದೀನಿ ಇದು ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ ಸಹಿತ ಸಾರ್ವಜನಿಕರಿಗೂ ಸಹಿತ ಒಂದು ಮಾರ್ಗದರ್ಶಿ ಬಳ್ಳಾರಿಯ ರಕ್ತಶಿಕ್ತ ಇತಿಹಾಸವನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಈ ಕೆಲ ಈ ಪುಸ್ತಕ ಮಾಡ್ತಾಯಿದೆ ಈ ಪುಸ್ತಕವನ್ನು ಕರ್ನಾಟಕದ ಓದುಗರು ಕರ್ನಾಟಕದ ಆಡಳಿತದಲ್ಲಿರ್ತಕ್ಕಂಥ ಜನ ಕರ್ನಾಟಕದ ಪೊಲೀಸ್ ಅಧಿಕಾರಿಗಳು ಕೊಂಡು ಓದಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅದನ್ನು ಮಾರ್ಗದರ್ಶಕವಾಗಿ ತಿಳಿದು ತೆಗೆದುಕೊಳ್ತಾರೆ ಅಂತಕ್ಕಂಥ ಸಂಪೂರ್ಣ ನಂಬಿಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಈ ಒಂದು ಅಧ್ಯಾಯವನ್ನು ಪುಸ್ತಕದ ರೂಪದಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಮೂಡಿ ಬಂದಂಥ ಈ ಒಂದು ರಕ್ತಶಿಕ್ತ ಅಧ್ಯಾಯವನ್ನು ಈ ಭಾವನಾ ಬೆಳಗರೆಯವರು ಈ ಪುಸ್ತಕ ರೂಪದಲ್ಲಿ ತಂದು ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೀನಿ ಕನ್ನಡ ಸಾಹಿತ್ಯ ಲೋಕದ ಎಲ್ಲರೂ ಸಹಿತ ಈ ಪುಸ್ತಕವನ್ನು ಆಧಾರದಿಂದ ಪ್ರೀತಿಯಿಂದ ಬರಮಾಡಿಕೊಂಡು ಈ ಪುಸ್ತಕವನ್ನು ಯಶಸ್ವಿಗೊಳಿಸ್ತಾರೆ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ ಪುಸ್ತಕದಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ಸಾಹೇಬ್ರೆ ಎಲ್ಲ ಹೇಳ್ಬಿಟ್ಟಿದ್ದಾರೆ ಪುಸ್ತಕ ಓದದೇ ಬೇಡ ಇನ್ನೂ ಅನಿಸುತ್ತೆ ಥ್ಯಾಂಕ್ ಯು ಸರ್ ಇದು ಕರ್ನಾಟಕ ರಾಜಕೀಯದಲ್ಲಿ ಒಂದು ರಕ್ತ ಸಿಕ್ತ ಅಧ್ಯಾಯನೇ ನೆತ್ತರಿನಲ್ಲಿ ಬರೆದಿರೋ ಅಧ್ಯಾಯ ಕ್ರೈಮ್ ಸ್ಟೋರಿ ಅಲ್ಲ ಮತ್ತು ಎಲ್ಲೂ ವಿಜೃಂಭಿಸಿ ಬರೆದಿಲ್ಲ ಯಾವುದೋ ಒಂದು ಕಾಲ್ಪನಿಕವಾಗಿ ಕೂಡ ಬರೆದಿದ್ದಲ್ಲ ಆ ಭಾಗಕ್ಕೆ ಹೋಗಿ ಅಲ್ಲಿದ್ದಂತಹ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದ ಸುಗ್ರೀವುಡು ಅನ್ನೋನ್ನ ಮಾತಾಡಿಸಿ ಅವನು ಹೇಳಿದ್ದ ಸ್ಟೋರಿಗಳನ್ನ ಒಂದು ಆವಾಗ ಪತ್ರಿಕೆಯಲ್ಲಿ ಕಂತಿನಲ್ಲಿ ಬಂದಿದ್ದು ಅದನ್ನು ಪುಸ್ತಕ ರೂಪದಲ್ಲಿ ಈಗ ಪ್ರಕಟ ಮಾಡ್ತಾ ಇದೆ ಇದರಲ್ಲಿ ಬರ್ತಕ್ಕಂತಹ ರೈಲ್ವೆ ಬಾಬು ಸುಗ್ರೀವುಡು ಮುಳ್ಳೂರು ಮನೆತನ ಫ್ಯಾಮ್ಲಿ ಎಲ್ಲದನ್ನೂ ಹೇಗೆ ಒಂದು ಜನಾಂಗನ ತಮ್ಮ ರಾಜಕೀಯಕ್ಕೋಸ್ಕರ ಅವ್ರನ್ನ ಹತ್ಯೆ ಇದರಲ್ಲಿ ಭಾಗವಹಿಸೋಂಗೆ ಕ್ರೈಮ್ನಲ್ಲಿ ಭಾಗಿಯಾಗಂಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ಎಳೆ ಎಳೆಯಾಗಿ ಬಿಡಿಸಿಟ್ಟಿದೆ ಹಗರಿನಲ್ಲಿ ನೀರಿಗಿಂತ ಜಾಸ್ತಿ ಹರಿದಿದ್ದ ನೆತ್ತರು ಆ ಸಂದರ್ಭದಲ್ಲಿ ತೊಂಬತ್ತರ ದಶಕ ಎಂಬತ್ತು ಮತ್ತು ತೊಂಬತ್ತರ ದಶಕದಲ್ಲಿ ಬರೆದಿದ್ದಾರೆ ಅದನ್ನು ಎಳೆ ಎಳೆಯಾಗಿ ಬರೆದಿದ್ದಾರೆ ಎಲ್ಲರೂ ಈ ಪುಸ್ತಕನ ತಗೊಂಡು ಒಂದು ಸಲ ಓದಬೇಕು ಇದು ಯಾವುದೇ ಒಂದು ಕ್ರೈಮ್ ಸ್ಟೋರಿ ಅಲ್ಲ ಇದು ಅಗರಿ ತೀರ್ಥ ಹಂತಕರು ಅಂತ ಬಂತು ಅಂದ ತಕ್ಷಣ ಕ್ರೈಮ್ ಅಲ್ಲ ಇದು ಇದು ಆ ಸಂದರ್ಭದಲ್ಲಿ ರಾಜಕೀಯ ಹೇಗಿತ್ತು ಅಂತ ಅಂದ್ಬಿಟ್ಟು ಜನರಿಗೆ ತೆರೆದಿಡುವಂತಹ ಪ್ರಯತ್ನ ಇದು ಇದನ್ನು ಹೇಳ್ತೀನಿ ಎಲ್ಲ ತಗೊಂಡು ಈ ಪುಸ್ತಕನ ಓದಬೇಕು ಅಂತ ಕೇಳ್ಕೊತೀನಿ סואטי yeah. <laughs> ಸೊ ಇದಿಷ್ಟಾಗಿತ್ತು ಈ ಪುಸ್ತಕದ ವಿವರಗಳು ಮತ್ತು ನಾನು ಮತ್ತೆ ಶಂಕರ್ ಬಿದ್ರಿ ಅಂಕಲ್ನ ತುಂಬ ತುಂಬ ಥ್ಯಾಂಕ್ ಯು ಹೇಳ್ತೀನಿ ಮನ್ಸಾರೆ ಅವರು ನನ್ನನ್ನು ನನಗೆ ಯಾವಾಗೂ ಅವ್ರ ಬ್ಲೆಸ್ಸಿಂಗ್ಸ್ ಇದ್ದೇ ಇರುತ್ತೆ ಎಷ್ಟೊತ್ತಿಗೆ ಯಾವುದೇ ಕಾರಣಕ್ಕೆ ಒಂದು ಫೋನು ಒಂದು ಎರಡು ರಿಂಗ್ಗೆ ಫೋನ್ ಎತ್ಕೊಳ್ತಾರೆ ಮತ್ತು ಎಲ್ಲದಕ್ಕೂ ನನಗೆ ಸಪೋರ್ಟ್ ಮಾಡ್ತಾರೆ ಪ್ರತಿಯೊಂದಕ್ಕೂ ಮಾರಲಿ ಸಪೋರ್ಟ್ ಮಾಡೋದು ಇಸ್ ಅ ಬಿಗ್ ಬಿಗ್ ಸಪೋರ್ಟ್ ಟು ಎನಿಬಡಿ ಏನಾದರೂ ಒಂದು ವೆಂಚರ್ ಔಟ್ ಮಾಡಬೇಕು ಅಂತಂದಾಗ ಇಂಥವ್ರು ನನಗೆ ಸಲಹೆ ಆಗಿರ್ಬೋದು ಸಪೋ ಸಪೋರ್ಟ್ ಆಗಿರ್ಬೋದು ತುಂಬ ಮುಖ್ಯ ಆಗುತ್ತೆ ಇದರಲ್ಲಿ ಇದನ್ನು ಹೆಚ್ಚು ಹೇಳ್ತಾ ಇದ್ದೀನಿ ಅಂತ ಖಂಡಿತ ಇಲ್ಲವೇ ಇಲ್ಲ ನಾನು ಹೆಚ್ಚಾಗಿ ಯಾರನ್ನೋ ಏನೋ ಹೊಗಳಿಕೆಗಲ್ಲಿ ಮಾತಾಡಬೇಕು ಅನ್ನೋ ಒಂದು ಮಾತಿಗೆ ಸಿಗಬೇಕು ಅನ್ನೋದಕ್ಕೆ ಖಂಡಿತ ಮಾತಾಡೋದಿಲ್ಲ ನನಗೆ ಇವ್ರಿಗೆ ಬಹುಶಃ ನಾನು ಕ್ರೈಮ್ ಡೈರಿ ಟೈಮಲ್ಲಿ ತುಂಬ ರೆಗ್ಯುಲರ್ ಆಗಿ ನಾನು ಭೇಟಿ ಮಾಡ್ತಿದ್ದಂಥ ಅಧಿಕಾರಿಗಳಿವರು ನಾನು ಅವಾಗ ಒಂದು ಫೋನ್ ಮಾಡಿರ್ತಿದ್ದೆ ಅಂಕಲ್ ಬರ್ತಾ ಇದ್ದೀನಿ ಒಂದು ವರದಿ ಆಗಬೇಕು ಒಂದು ಮರ್ಡರ್ ಆಗಿದೆ ಅಂತ ಹೇಳಿದ್ರೆ ಒಂದು ವರದಿ ಯಾವುದು ಟೈಮ್ ನೋಡ್ತಿರ್ಲಿಲ್ಲ ಆಯಿತು ಕೊಡ್ತೀನಿ ಬಾಬಾ ಇಟ್ಟು ಅಂತ ಕೊಡ್ತಿದ್ರು ಅದೊಂದು ಟೈಮ್ ಇತ್ತು ಅದು ಹಾಗೆ ಇದೆ ನಮ್ಮಿಬ್ಬರು ಸಂಬಂಧ ಸೊ ಥ್ಯಾಂಕ್ ಯು ಸೋ ಮಚ್ ಅಂಕಲ್ ನೀವು ಬಂದು ನನಗೆ ಬ್ಲೆಸ್ ಮಾಡಿ ಈ ಪುಸ್ತಕನ ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ಸೊ ಸಂಭಾಷಣೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ ಇಲ್ಲೇ ಭಾವನಾ ಪ್ರಕಾಶನದ್ದು ಸ್ಟಾಲ್ ಇದೆ ಯಾರು ಈ ಪುಸ್ತಕ ಆಗಲಿ ಅಥವಾ ರವಿ ಬೆಳಗರೆ ಅವ್ರ ಸುಮಾರು ಪುಸ್ತಕಗಳು ಅಲ್ಲಿ ಲಭ್ಯ ಇದೆ ಯಾರು ತೆಗೋಬೇಕೋ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು ಸೊ ಇಲ್ಲಿ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡಿಕೊಟ್ಟಂಥ ಭಾವನಾ ಮ್ಯಾಮ್ ಶಂಕರ್ ಬೆದ್ರೆ ಸರ್ ಹಾಗೂ ರವಿಕುಮಾರ್ ಸರ್ ಮೂವರ್ಗೂ ಥ್ಯಾಂಕ್ ಯು ಹೇಳ್ತಾ ಕ್ರೋಪ್ ಪ್ರೋಗ್ರಾಮ್ ರ್ಯಾಪಪ್ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು